Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಟಾಪಿಕ್ ಬಂದು ಹೊಟ್ಟೆಲ್ಲಿರೋ ಮಗು ಗಂಡು ಮಗುನ ಅಂತ ತಿಳಿಸ್ತಾ ಇದ್ದೀನಿ. ಈ ತಿಳಿಸೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಗಂಡು ಮಗುವಿನ ಲಕ್ಷಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನಗೂ ಕೂಡ ಗಂಡು ಮಗು ಇದೆ. ಈಗ ಅದಕ್ಕೆ ಒಂದು ವರ್ಷ 7 ತಿಂಗಳಾಗಿದೆ. ಸೊ ನನ್ನ ಒಂದು ಟ್ಯಾಲಿ, ನನ್ನ ಒಂದು ಅನುಭವದ ಪ್ರಕಾರ ಹೇಳ್ತೀನಿ ಅನ್ನೋದಾದರೆ ಗಂಡು ಮಗುವಿಗೆ ಲಕ್ಷಣಗಳನ್ನು ನನಗೇನು ಅನ್ನಿಸ್ತು. ಸೊ ಅದು ಈಗಿಂದು ಪ್ರೆಸೆಂಟ್ ಏನಿದೆ ಸ್ಕ್ಯಾನಿಂಗ್ ರಿಪೋರ್ಟು ಅದಕ್ಕೆಲ್ಲ ಯಾವ ಥರ ಮ್ಯಾಚ್ ಆಯಿತು, ಜೊತೆಗೆ ನನ್ನ ಮಗಳದು ಪ್ರೆಗ್ನೆನ್ಸಿ ಅವಳ್ದು ಯಾವ ಥರ ಒಂದು ಲಕ್ಷಣ ಇತ್ತು, ಗಂಡು ಮಗುಗೆ ಯಾವ ಥರ ಒಂದು ಲಕ್ಷಣ ಇತ್ತು ಅಂತ ನಾನು ಹೆಣ್ಮಗುದನ್ನ ನಿನ್ನೆ ಮೊನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಇವಾಗೊಂದು ನಾನು ಗಂಡು ಮಗು ಬಗ್ಗೆ ಮಾತಾಡ್ತಾ ಇದ್ದೀನಿ. ನನಗನ್ಸಿದ ಪ್ರಕಾರ ಗಂಡು ಮಗು ಅಂತ ಅನ್ನೋದಾದರೆ ಅದು ಯಾವ ಥರ ಅಂದರೆ ತುಂಬ ಫೀಲ್ ಇರುತ್ತೆ. ವಾಮಿಟಿಂಗು, ಮಾರ್ನಿಂಗ್ ವಾಮಿಟಿಂಗ್ ಆಗಲಿ ಅಥವಾ ಸಿಕ್ನೆಸ್ ಆಗಲಿ ಯಾವ ಥರನೂ ಅದು ಪ್ರೆಗ್ನೆನ್ಸಿ ಅಂತ ಅನಿಸೋದೇ ಇಲ್ಲ. ಈ ಮೊದಲನೇದು ಹೇಳಬೇಕನ್ನೋದಾದರೆ ವಾಮಿಟಿಂಗು, ಸಿಕ್ನೆಸ್ಸು, ಮತ್ತು ತಿಂದ ತಕ್ಷಣ ವಾಮಿಟಿಂಗ್ ಆಗೋದು, ಸುಸ್ತು, ಅದರಲ್ಲೆಲ್ಲ ಯಾವ ಥರ ಫೀಲಿಂಗ್ ಅಂತ ಅನ್ನೋದಾದರೆ ಪ್ರೆಗ್ನೆಂಟ್ ಅಂತ ಫೀಲೇ ಆಗಲ್ಲ, ಆ ಥರ ಇರುತ್ತೆ. ಇದು ಒಂಥರ ಚೆನ್ನಾಗಿತ್ತು ನನ್ನರಲ್ಲೂ ಕೂಡ. ಯಾಕಂದರೆ ನನಗೆ ನನ್ನ ಮಗಳದ್ರಲ್ಲಿ ಕಂಪೇರ್ ಮಾಡಿದ್ರೆ ನನ್ನ ಮಗನ ಪ್ರೆಗ್ನೆನ್ಸಿಯಲ್ಲಿ ನಾನು ತುಂಬ ಒಂಥರ ಎಂಜಾಯ್ ಮಾಡ್ತಾಯಿದ್ದೆ. ಯಾಕಂದರೆ ಅಷ್ಟು ವಾಮಿಟಿಂಗ್ ಕಡಿಮೆ ಇತ್ತು. ಯಾಕಂದರೆ ವಾಮಿಟಿಂಗ್ ಅಂತ ಅನ್ನೋದಾದರೆ ಆ ದಿನವೆಲ್ಲ ಬರೀ ಡಲ್ಲಾಗೆ ಕಳೆದೋಗ್ಬಿಡ್ತಾಯಿತ್ತು. ಸೊ ಹಾಗಾಗಿ ಮೊದಲನೇದೇ ವಾಮಿಟಿಂಗು, ಸಿಕ್ನೆಸ್ಸು ಇದು ಯಾವುದೇ ರೀತಿ ಇರಲ್ಲ. ಫೇಸು ನೋಡ್ತಾ ನೋಡ್ತಾ ಖುಷಿಯಾಗಿರುತ್ತೆ, ಆ ಥರ ನಿಮಗೂ ಕೂಡ ಫೀಲ್ ಆಗುತ್ತೆ. ಇನ್ನು ಎರಡನೇದು ಬಂತು ಅನ್ನೋದಾದರೆ ಗಂಡು ಮಗುಗೆ ಹೊಟ್ಟೆನೇ ಕಾಣಿಸಲ್ಲ. ಎಲ್ಲರೂ ಹೇಳ್ತಾ ಇರ್ತಾರೆ, ಕೆಲವರು 5 ತಿಂಗಳಾದಮೇಲೆ ಹೇಳ್ತಾ ಇರ್ತಾರೆ, ಓ ನೀವು ಪ್ರೆಗ್ನೆಂಟಾ, ಹೊಟ್ಟೆ ಕಾಣಿಸ್ತಾ ಇಲ್ಲ ಅಂತ. ಸೊ ನನಗೂ ಕೂಡ ಹಾಗೆ ಆಗಿತ್ತು. ಯಾವ ಥರ ಅಂದರೆ ನನಗೆ 5 ತಿಂಗಳು 6 ತಿಂಗಳಾದ್ರೂ ಹೊಟ್ಟೆ ಈಗ ಒಂದು 4 ತಿಂಗಳು ಆ ಥರ ಕಾಣಿಸ್ತಾ ಇತ್ತು. ಎಲ್ಲರೂ ಹೇಳ್ತಾಯಿದ್ರು ನಿಮಗೆ ಅದು ಗಂಡು ಮಗುನೇ ಅಂತ. ಸೊ ನಮ್ಗೆ ಆ ಥರ ಏನೂ ಅನಿಸಿರಲಿಲ್ಲ ಇದು ಗಂಡು ಮಗುನ ಅಂತ. ಬಟ್ ಕಂಪೇರ್ ಮಾಡಿದ್ರೆ ಹೆಣ್ಮಗು ಪ್ರೆಗ್ನೆನ್ಸಿಲೂ ಮತ್ತು ಗಂಡು ಮಗುದ್ರಲ್ಲೂ ಕಂಪೇರ್ ಮಾಡಿದ್ರೆ ಹೊಟ್ಟೆ ತುಂಬ ದಪ್ಪ ಇರುತ್ತೆ ಹೆಣ್ಮಗುಗಾದರೆ, ಗಂಡು ಮಗುಗಾದರೆ ಹೊಟ್ಟೆ ಸಣ್ಣ ಇರುತ್ತೆ ಅಂತ ನನ್ನ ಅನುಭವದ ಪ್ರಕಾರ ಹೇಳ್ತೀನಿ. ಮತ್ತು ಗಂಡು ಮಗುಗೆ ಹೊಟ್ಟೆ ಒಂಥರ ಕೆಳ ಹೊಟ್ಟೆ ಇದ್ದು ಸ್ವಲ್ಪ ಚೂಪಾಗಿರುತ್ತೆ ಹೊಟ್ಟೆ. ಅದು ಹೊಟ್ಟೆ ನೋಡಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ಕೆಲವರು ಹೇಳ್ತಾರೆ ಇದು ಗಂಡು ಮಗು, ಇದು ಹೆಣ್ಣು ಮಗು ಅಂತ ಫೈಂಡ್ ಔಟ್ ಮಾಡಿಬಿಡ್ತಾರೆ. ಸೊ ನನಗೆ ಅನ್ಸಿದ ಪ್ರಕಾರ ನನಗೆ ಗಂಡು ಮಗು, ನನ್ನ ಮಗನ ಒಂದು ಪ್ರೆಗ್ನೆನ್ಸಿಯಲ್ಲಿ ಹೊಟ್ಟೆ ಅಂತೂ ತುಂಬ ಕಾಣಿಸ್ತಾನೂ ಇರಲಿಲ್ಲ, ತುಂಬ ಚಿಕ್ಕದಾಗೂ ಇತ್ತು, ಜೊತೆಗೆ ಚೂಪಾಗೂ ಇತ್ತು ಅಂತ ಹೇಳ್ತೀನಿ. ನನ್ನ ಕಂಪೇರ್ ಮಾಡೋದ್ರಲ್ಲಿ ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇನ್ನು ಫೇಸ್ ಏನಂತ ಅಂತಲೇ ಹೇಳೋದಾದರೆ ಫುಲ್ಲು ಗ್ಲೋ ಆಗುತ್ತೆ. ಫುಲ್ಲು ಯಾವ ಥರ ಅಂದರೆ ಆ ಫೇಸಲ್ಲಿ ಆ ಒಂದು ಕಳೆ ಎದ್ದು ಕಾಣುತ್ತೆ. ಎಲ್ರಿಗೂ ಆಲ್ಮೋಸ್ಟು ಈ ಥರ ಒಂದು ಅನುಭವ ಇರುತ್ತೆ. ಯಾಕಂದರೆ ಹೆಣ್ಮಗುಂದಕ್ಕೂ ಗಂಡು ಮಗುಂದಕ್ಕೂ ಕಂಪೇರ್ ಮಾಡಿದ್ರೆ ನನಗೆ ಫೇಸಲ್ಲಂತೂ ನನ್ನ ಮಗಂದ್ರಲ್ಲಿ ತುಂಬಾ ಕಲರಾಗಿತ್ತು, ಮತ್ತು ಅಷ್ಟೇ ಗ್ಲೋ ಆಗಿ ಕೂಡ ಇತ್ತು. ನನಗೆ ಫೇಸಲ್ಲಾಗಲಿ ಅಥವಾ ಕೈ ಕಾಲು ನೆಕ್ಕೆಲ್ಲ ಏನೇ ಇತ್ತು ಅನ್ನೋದಾದರೂ ಅದು ಗ್ಲೋ ಅಲ್ಲೇ ಇತ್ತು. ಇನ್ನು ಹೇಳಬೇಕನ್ನೋದಾದರೆ ಮೇಯ್ನ್ ಪಾಯಿಂಟು ಅದು 4 ಬಂದು heart beat, FHR same ನಾನು ಲಾಸ್ಟಲ್ಲಿ ತಿಳಿಸಿದ್ದೆ ಕಂಪೇರ್ ಮಾಡಿ. ಸೊ ಈಗ ಗಂಡು ಮಗುಲಿ FHR ಬಂದು ಬಿಲೋ 140 ಇರುತ್ತೆ. ಈ ಗಂಡು ಮಗು ಅಂತ ಕನ್ಫರ್ಮೇಷನ್ ಆಗುತ್ತೆ ಅಂತನ್ನೋದಾದರೆ ನಾವು ಫಸ್ಟಿಂದ ಎಂಡು ಸ್ಕ್ಯಾನಿಂಗ್ ರಿಪೋರ್ಟ್ನು ಟ್ಯಾಲಿ ಮಾಡ್ಕೋಬೋದು. ಯಾಕಂದರೆ ಆ FHR ಒಂದೊಂದು ಸರಿ 150 ತನಕ ಹೋಗಿರುತ್ತೆ, ಬಟ್ ಡೆಲಿವರಿ ಟೈಮಲ್ಲಿ ಬಿಲೋ 140, 145 ಒಳಗಡೆನೇ ಇರುತ್ತೆ. ಸೊ ಇದನ್ನು ಕೂಡ ನೀವು ಟ್ಯಾಲಿ ಮಾಡಿಕೊಂಡ್ರೆ ಗಂಡು ಮಗು ಅಂತ ಫೈಂಡ್ ಔಟ್ ಮಾಡ್ಕೋಬೋದು. ಇನ್ನು 5 ಬಂದು right side baby movement ಜಾಸ್ತಿ ಆಗುತ್ತೆ. ಜೊತೆಗೆ ಯಾವ ಥರ ಅಂತನ್ನೋದಾದರೆ ರೈಟ್ ಸೈಡಲ್ಲೇ ಮೂಮೆಂಟಿಂಗು, ಜೊತೆಗೆ ಅದು ಕಿಕ್ ಮಾಡೋದು ಎಲ್ಲ ರೈಟ್ ಸೈಡೇ ಇರುತ್ತೆ. ನನಗೂ ಅಷ್ಟೇ, ಅದು ಡೆಲಿವರಿ ಆಗೋವರೆಗೂ ಕೂಡ ನನಗೆ ರೈಟ್ ಸೈಡಲ್ಲೇ ಮೂಮೆಂಟ್ ಜಾಸ್ತಿ ಇದ್ದಿದ್ದು. ಸೊ ಹಾಗಾಗಿ ಅದು ಗಂಡು ಮಗು ಅಂತಲೇ ಪಕ್ಕ ಗೊತ್ತಾಯಿತು. ನೋಡಿದ್ರಲ್ಲ, ಈಗ ಗಂಡು ಮಗು ಹೆಣ್ಮಗು ಅಂತ ಕಂಪೇರ್ ಮಾಡೋದು ತುಂಬಾ ಒಂಥರ ಅನುಭವ ಪ್ರಕಾರ ಹೇಳ್ಬೋದು. ಕೆಲವ್ರಿಗೆ ಅನುಭವದ ಪ್ರಕಾರ ಅದೇನಾಗುತ್ತೆ ಅಂತ ಎಲ್ಲರೂ ಹೇಳ್ತಾರಲ್ಲ, ಅದು ಪಾಪು ಆದಮೇಲೆ ಗೊತ್ತಾಗುತ್ತೆ ಅದು ಗಂಡು ಮಗುನ ಹೆಣ್ಮಗುನ ಅಂತ. ಸೊ ಕ್ಯೂರಿಯಾಸಿಟಿ ಇರೋರು ಗಂಡು ಮಗು ಬೇಕಾ ಹೆಣ್ಮಗು ಬೇಕಾ ಅಂತ ನಾನು ತಿಳಿಸಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ. ಬಟ್ ಆಲ್ಮೋಸ್ಟ್ ಎಲ್ಲ ಹೇಳ್ತಾರೆ ಫುಲ್ಲು ಕ್ರಿಸ್ಪಿ ಅಂದರೆ ಯಾವ ಥರ ಅಂದರೆ ಖಾರ, ಉಪ್ಪು, ಹುಳಿ ಜಾಸ್ತಿ ತಿನ್ನಬೇಕಂತ ಅನಿಸುತ್ತೆ. ನಾನು ನನ್ನ ಮಗಳದ್ರಲ್ಲಂತೂ ನಾನು ಏನೂ ತಿಂತಾ ಇರಲಿಲ್ಲ, ಯಾಕಂದರೆ ಫುಲ್ ವಾಮಿಟಿಂಗು, ಜೊತೆಗೆ ಈ ಖಾರ ಹುಳಿ ಏನಾರು ತಿಂದರೆ ಇನ್ನೂ ಜಾಸ್ತಿ ವಾಮಿಟಿಂಗ್ ಸೆನ್ಸ್ ಎಲ್ಲ ಇರ್ತಾಯಿತ್ತು. ಸೊ ಇವಂದ್ರಲ್ಲಂತೂ ನನಗೆ ಫುಲ್ಲು ಖಾರ, ಉಪ್ಪು, ಹುಳಿ ಈ ಥರ ಇಷ್ಟ ಆಯಿತು. ಸೊ ಇದು ಒಂದು ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ಬಟ್ ಈ ಒಂದು 5 to 6 ಒಂದು ಸಿಮ್ಟಮ್ಸ್ ಏನಿದೆ ಅದು ಕಾಮನ್ ಆಗಿ ಗಂಡು ಮಗು ಅಥವಾ ಹೆಣ್ಮಗುಗೆ ಈ ಥರನೇ ಆಗುತ್ತೆ ಅಂತ ಅದು ಪಕ್ಕ ಹೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇವತ್ತು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you.